ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸಜ್ಜನರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಹಾಗೂ ಹೊಸದಾಗಿ ನೋಡ್ತಕ್ಕಂತಹ ಸದಸ್ಯರಿಗೂ ಸ್ವಾಗತ, ಸುಸ್ವಾಗತ. ಎಲ್ಲರಿಗೂ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದಿಷ್ಟೇ, ಈ ನಮ್ಮ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಇಷ್ಟವಾದರೆ ಮಾತ್ರ ಶೇರ್ ಮಾಡಿ, ಬೇರೆಯವರಿಗೆ ಅನುಕೂಲವಾಗುತ್ತೆ, ಅವರಿಗೆ ಈ ವಿಷಯ ತಲುಪುತ್ತೆ ಅಂತ ಹೇಳ್ಬೋದು. ಇವತ್ತಿನ ವಿಷಯ ವಾಸ್ತು ಪ್ರಕಾರ ದೇವರ ಕೋಣೆ ಹೇಗಿರಬೇಕು. ನಿನ್ನೆಯ ದಿನ ತುಂಬ ಜನರು ವೈಯಕ್ತಿಕವಾಗಿ ಮೆಸೇಜ್ಗಳನ್ನು ಹಾಕಿದ್ದೀರ. ದಯವಿಟ್ಟು ಆದಷ್ಟು ಇಲ್ಲೇ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಸೊ ಎಲ್ಲರಿಗೂ ತಿಳಿಯುತ್ತೆ. ಹಾಗೂ ಅದರಲ್ಲಿ ಕೆಲವರು ಉತ್ತರನೂ ಕೊಡ್ಬೋದು, ಇನ್ನು ಕೆಲವರಿಗೆ ಗೊತ್ತೂ ಆಗ್ಬೋದು. ಸೊ ಆದ್ದರಿಂದ ಕಮೆಂಟ್ ಬಾಕ್ಸಲ್ಲೇ ನಿಮ್ಮ ಒಂದು ಸಲಹೆ, ಸೂಚನೆಗಳು, ಅಭಿಪ್ರಾಯಗಳು ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ವಿನಂತಿಸಿಕೊಳ್ಳುತ್ತಾ ಬನ್ನಿ, ವಾಸ್ತು ಪ್ರಕಾರ ದೇವರ ಕೋಣೆ ಹೇಗಿರಬೇಕು, ಭಾಗ 3. ನಿನ್ನೆಯ ದಿನ ನಾವು ದೇವರ ಕೋಣೆ ಹೇಗಿರಬೇಕು, ಯಾವ ದಿಕ್ಕಿನಲ್ಲಿರಬೇಕು, ಯಾವ ಬಣ್ಣ ಇರಬೇಕು ಮತ್ತು ದೇವರ ಕೋಣೆಯಲ್ಲಿರ್ತಕ್ಕಂತಹ ವಸ್ತುಗಳು, ಪದಾರ್ಥಗಳು ಮತ್ತು ದೇವರ ವಿಗ್ರಹಗಳು ಇವೆಲ್ಲವನ್ನು ಹೇಗೆ ಇಟ್ಕೋಬೇಕು ಎಂಬುದನ್ನು ತಿಳಿಸ್ಕೊಟ್ಟಿವಿ. ಈ ದಿನ ಮುಂದುವರೆದ ಭಾಗವಾಗಿ ಹೇಳೋದಾದರೆ, ಮೊದಲನೆಯದು ಈ ದಿನ ನಾವು ಖಚಿತಪಡಿಸಿಕೊಳ್ಳೋದಂದರೆ ಈ ನೈವೇದ್ಯಕ್ಕಾಗಿ ಇಟ್ಟಿರ್ತಕ್ಕಂಥ ಹಣ್ಣುಗಳು ಮತ್ತು ಸ್ವೀಟ್, ಅದೇ ಸಿಹಿ ಪದಾರ್ಥಗಳು ನೀವು ಮನೆಯಲ್ಲಿ ಮಾಡಿಟ್ಟಿರ್ತೀರ. ಅದನ್ನು ಆದಷ್ಟು ಬೆಳಗಿನ ಜಾವದಿಂದ ಹಿಡಿದು ಸಾಯಂಕಾಲ ಸೂರ್ಯೋ ಅಸ್ತ, ಅಂದರೆ ಸೂರ್ಯ ಮುಳುಗೋಕ್ಕಿಂತ ಮುಂಚಿತವಾಗಿ ಆ ದೇವರ ಕೋಣೆಯಿಂದ ಅದನ್ನು ತೆಗೆದುಬಿಡಬೇಕು. ಇಲ್ದಿದ್ರೆ ಏನಾಗುತ್ತಂದರೆ ಬೇರೆ ಬೇರೆ ಕ್ರಿಮಿಕೀಟಕಗಳು, ಇರುವೆಗಳು ಮತ್ತೊಂದು ಮಗದೊಂದು ಉತ್ಪತ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಇದರಿಂದ ಆ ಸ್ಥಳ, ಆ ಒಂದು ವಾತಾವರಣ ಕೆಲವೊಮ್ಮೆ ನೆಗೆಟಿವ್ ಆಗಿ ಕನ್ವರ್ಟ್ ಆಗ್ಬೋದು. ಸೊ ಹಾಗಾಗಿ ನೈವೇದ್ಯ ಮಾಡಿರ್ತಕ್ಕಂಥ ಪದಾರ್ಥಗಳು ಅಥವಾ ನೈವೇದ್ಯಕ್ಕೆ ಇಟ್ಟಿರ್ತಕ್ಕಂತಹ ಸಿಹಿ ಪದಾರ್ಥಗಳು ಯಾವುದೇ ಆಗಿರಲಿ, ಸೊ ಅದನ್ನು ಸೂರ್ಯ ಮುಳುಗೋಕ್ಕಿಂತ ಮುಂಚೆ ನಿಮ್ಮ ದೇವರ ಕೋಣೆ ಹತ್ರ ತೆಗೆದು ಎಲ್ಲರೂ ಸ್ವೀಕಾರ ಮಾಡಿದರೆ ತುಂಬ ಸಂತೋಷ. ಇಲ್ಲ ದೇವರ ಕೋಣೆ ತೆಗೆದ ನಂತರ ಮನೆ ಮುಂದೆ ಹಸು ಏನಾದರೂ ಬಂದರೆ ಹಸುಗೆ ಕೊಡಿ, ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ಇಲ್ಲಿಂದ ಏನಾಗುತ್ತಂದರೆ ನಿಮಗೆ ಆ ದೇವರ ಕೋಣೆಯಲ್ಲಿ ನೆಗೆಟಿವ್ ಆಗಿ ಯಾವುದೇ ರೀತಿಯ ಕ್ರಿಮಿಕೀಟಕಗಳು ಆಗದೇ ಇರುವಂಗೆ ತಡೆ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿರ್ಮಲೆ ಮಾಡಿರ್ತಕ್ಕಂಥ ಹೂಗಳು ಅಂದರೆ ದೇವರ ಒಂದು ವಿಗ್ರಹಗಳಿಗೆ, ಫೋಟೋಗಳಿಗೆ ನೀವು ನಿತ್ಯ ಹೂವು, ತುಳಸಿ, ಗರಿಕೆ, ಗೆಜ್ಜೆ ವಸ್ತ್ರ ಇನ್ನಿತರ ಒಂದಿಷ್ಟು ಹೂಗಳನ್ನು ನೀವು ದೇವರಿಗೆ ಸಮರ್ಪಣೆ ಮಾಡಿರ್ತೀರ. ಸೊ ಅದನ್ನು ಮರುದಿನ ಚಾಚು ತಪ್ಪದೆ ಎಲ್ಲ ಹೂಗಳನ್ನು ತೆಗೆದು ಒಂದು ಕವರಲ್ಲೋ ಒಂದು ತಟ್ಟೆಯಲ್ಲೋ ಹಾಕಿಕೊಂಡು ತುಳಿದೇ ಇರೋ ಜಾಗದಲ್ಲಿ ಹಾಕಿ, ಅಥವಾ ಒಂದು ಕವರಲ್ಲಿ ನೀಟಾಗಿ ಇಟ್ಟು ಹೊರಗಡೆ ಎಲ್ಲಾದರೂ ತುಳಿದೇ ಇರೋ ಜಾಗದಲ್ಲಿ ಹಾಕಿದ್ರೂ ಸಂತೋಷ. ಇಲ್ಲದೇ ಇದ್ದರೆ ಏನಾಗುತ್ತಂದರೆ ವಾಸನೆ ಬರಲು ಸ್ಟಾರ್ಟ್ ಆಗುತ್ತೆ ನೆಕ್ಸ್ಟ್ ಡೇಗೆ. ಕೆಲವೊಮ್ಮೆ ಬೇಸಿಗೆ ಆಯಿತು ಅಂದರೆ ಒಣಗಿ ಹೋಗುವಂಥ ಅವಕಾಶಗಳಿರುತ್ತೆ. ಅಂದರೆ ತುಂಬ ಬಿಸಿಲು ಏನಾದರೂ ಇದ್ದದ್ದೇ ಆದಲ್ಲಿ ಒಣಗಿ ಹೋಗುವಂಥ ಅವಕಾಶಗಳು ಕೂಡ ಇರುತ್ತೆ. ಇಲ್ಲದಿದ್ದರೆ ಈ ಕ್ರಿಮಿಕೀಟಗಳು ಅವುಗಳಲ್ಲಿರ್ತಕ್ಕಂಥ ಶಕ್ತಿಯೆಲ್ಲ ತಿಂದಾಗ ಆ ಹೂವು ನೀರು ಬಿಡಲು ಸ್ಟಾರ್ಟ್ ಆಗುತ್ತೆ. ಸೊ ಇದರಿಂದ ದುರ್ವಾಸನೆ ಬರುವಂತಹ ಇದಾಗ್ಬೋದು. ಈ ದುರ್ವಾಸನೆ ಬಂದಾಗ ಮನೆಯಲ್ಲಿ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಸೊ ಅದಕ್ಕಾಗಿ ದಯವಿಟ್ಟು ಯಾರೂ ಈ ನಿರ್ಮಲದ ಹೂವನ್ನು ದೇವರ ಕೋಣೆಯಲ್ಲಿ ಇಡಲು ಹೋಗಬೇಡಿ. ಆದಷ್ಟು ನೀವು ಅದನ್ನು ಇಮಿಡಿಯೇಟಾಗಿ ತುಳಿದೇ ಇರೋ ಜಾಗದಲ್ಲಿ ಹಾಕೋದು ತುಂಬ ಒಳ್ಳೆಯದು. ಇನ್ನು ಮೂರನೇದು ಬಂದುಬಿಟ್ಟು ಈ ದಿನ ದೇವರ ಕೋಣೆಯಲ್ಲಿ ಸದಾ ಒಂದು ಏನಂತೀರ, ಒಂದು ತಂಬಿಗೆಯಲ್ಲಿ, ತಾಮ್ರದ ತಂಬಿಗೆ ಆಗಿರ್ಬೋದು, ಬೆಳ್ಳಿ ತಂಬಿಗೆ ಆಗಿರ್ಬೋದು, ಅಥವಾ ನಿಮ್ಮ ಹಿತ್ತಾಳೆ ತಂಬಿಗೆ ಆಗಿರ್ಬೋದು, ಯಾವುದಾದ್ರೂ ಒಂದು ತಂಬಿಗೆಯ ನೀರು ಸದಾ ದೇವರ ಕೋಣೆಯಲ್ಲಿ ಫ್ರೆಶ್ ಆಗಿ ಇಡ್ತಾ ಬನ್ನಿ. ಅಂದರೆ ಪ್ರತಿದಿನ, ಪ್ರತಿ ದಿವಸ ಬೆಳಗಿನ ಜಾವ ನಿಮ್ಮ ಸ್ನಾನ ಕರ್ಮಾದಿಗಳು, ಪೂಜೆ ಪುನಸ್ಕಾರಗಳು ಎಲ್ಲವೂ ಮುಗಿಸಿ ದೇವರ ಒಂದು ಕೋಣೆ ಶುಚಿಗೊಳಿಸಿ, ಅಂದರೆ ನೆಲ ಹಿಡಿದು ವಿಗ್ರಹಗಳ ಆರಾಧನೆ ಎಲ್ಲ ಕಂಪ್ಲೀಟ್ ಆದ ತಕ್ಷಣವೇ ಮಂಗಳಾರತಿ ಮಾಡೋಕ್ಕಿಂತ ಮುಂಚೆ ಅಥವಾ ಅಗರಬತ್ತಿ ಬೆಳಗೋಕ್ಕಿಂತ ಮುಂಚೆ ದಿನ ಒಂದು ತಾಮ್ರದ ತಮಗೆ, ಬೆಳ್ಳಿ ತಮಗೆ, ಹಿತ್ತಾಳೆ ತಮಗೆ, ಯಾವುದಾದ್ರೂ ಸರಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ತಮಗೆ ಅದನ್ನು ನೀಟಾಗಿ ತೊಳೆದುಕೊಂಡು ದೇವರ ಕೋಣೆಯಲ್ಲಿ ಸ್ವಲ್ಪ ಅದಕ್ಕೆ ಗಂಧ, ಪಚ್ಚಕರ್ಪೂರ, ಒಂದು ದಳ ತುಳಸಿ ಹಾಕಿ ಇಟ್ಬಿಡಿ. ಸೊ ಈ ನೀರೇನಾಗುತ್ತಂದರೆ ದೇವರಿಗೆ ಸಮರ್ಪಣೆ ಆಗಿರುತ್ತೆ ಒಂದು. ಎರಡನೇದ್ದು, ದೇವರಿಗೆ ಕೆಲವೊಮ್ಮೆ ಆ ವಾತಾವರಣ ಬಿಸಿಯಾದರೆ ಅದನ್ನು ತಂಪು ಮಾಡುತ್ತೆ. ನೀವು ಆ ಇಟ್ಟಿರ್ತಕ್ಕಂಥ ನೀರು, ಈಗ ನಾವಾದರೆ ಸೆಕೆ ಆದರೆ ಫ್ಯಾನ್ ಹಾಕ್ಕೊಳ್ತೀವಿ, AC ಹಾಕ್ಕೊಳ್ತೀವಿ, ಮತ್ತೊಂದು ಮಗದೊಂದು ಆಗುತ್ತೆ. ಆದರೆ ಇಲ್ಲಿ ನೀವು ತಾಮ್ರ ತಮಗೆ ಅಥವಾ ಬೆಳ್ಳಿ, ಹಿತ್ತಾಳೆ ಯಾವುದರಲ್ಲಿ ಇಟ್ಟಿದ್ರು ಆ ತುಳಸಿ, ಪಚ್ಚಕರ್ಪೂರ ಮತ್ತು ಗಂಧ ಈ ಮೂರು ಸೇರಿ ಆ ವಾತಾವರಣವನ್ನು ಆ ನೀರಿನಲ್ಲಿ ಮಿಶ್ರಣ ಮಾಡಿರೋದ್ರಿಂದ ಆ ವಾತಾವರಣದಲ್ಲಿ ತಂಪು ಇರುವಂತೆ ನೋಡಿಕೊಳ್ಳುತ್ತೆ ಹಾಗೂ ದಾಹ ಬರದೇ ಇರುವಂತೆ, ಅಂದರೆ ನೀರಡಿಕೆ, ಬಾಯಾರಿಕೆ ಅಂತೀವಲ್ಲ, ಆ ರೀತಿ ಆಗದೇ ಇರುವಂತೆ ಅಲ್ಲಿ ವಾತಾವರಣ ಸೃಷ್ಟಿಯಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಈ ಒಂದು ನೀರನ್ನು ಮರುದಿನ ನೀವು ಸ್ವೀಕಾರ ಮಾಡ್ಬೋದು. ಯಾರಿಗಾದರೂ ಈ ಶುಗರು ಅಥವಾ ಬ್ಲಡ್ಡು ಏನಂತೀರ, BP, blood BP ಸಾರಿ, ಅಥವಾ ಇನ್ನಿತರ ಈ ಕಾಲು ನೋವುಗಳು, ಮಂಡೆ ನೋವು, ತಲೆನೋವು, ಇಂಥ ಏನಾದರೂ ನೋವುಗಳು ನಿಮಗೆ ಅತಿಯಾಗಿ ಕಾಡ್ತಾ ಇದ್ದರೆ ಈ ನೀರನ್ನು ನೀವು ಎಷ್ಟು ಬೇಗ ಕುಡಿತೀರೋ ಅಷ್ಟು ಒಳ್ಳೆಯದು. ಅಂದರೆ ಕಾಫಿ, ಟೀ ಬೆಳಗಿನ ಜಾವ ಸ್ವೀಕಾರ ಮಾಡೋಕ್ಕಿಂತ ಮುಂಚೆ ಒಂದು ಗಂಟೆ ಮುಂಚಿತವಾಗಿ ಇದನ್ನು ಕುಡೀರಿ. ಇದರಿಂದ ಏನಾಗುತ್ತಂದರೆ ದೇಹ ತುಂಬ ಫಿಲ್ಟ್ರಾಗಿ ಶುದ್ಧವಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ನಿಮಗೆ ಇರುವಂತಹ ರೋಗಗಳು ಕ್ರಮೇಣವಾಗಿ ಕರಗ್ತಾ ಬರ್ತವೆ. ಡಾಕ್ಟರಿಗೆ ಆಶ್ಚರ್ಯ ಆಗ್ಬೋದು, ಏನು ತಗೊಳ್ತಾ ಇದ್ದೀರಾ, ಯಾವ ರೀತಿ ಸ್ಪಂದನೆ ಮಾಡ್ತಾ ಇದೆ, ಇದು ಒಳ್ಳೆ ವರ್ಕೌಟ್ ಆಗ್ತಾ ಇದೆ ಅಂತಲೂ ಹೇಳ್ಬೋದು. ಸೊ ಅದು ಯಾಕೆ ಅಂತೇಳಿದರೆ ಆ ನೀರಿನಲ್ಲಿ ದೇವರ ಒಂದು ಕೃಪಾ ಕಟಾಕ್ಷ ಸೇರಿಕೊಂಡಿರುತ್ತೆ ಹಾಗೂ ಆ ನೀರಿನಲ್ಲಿ ಆ ತುಳಸಿ ಆ ನೀರನ್ನು ಶುದ್ಧವಾಗಿ ಫಿಲ್ಟ್ರ್ ಮಾಡಿಬಿಟ್ಟಿರುತ್ತೆ. ನಮ್ಮ ಮಷೀನು ಅಷ್ಟು ಫಿಲ್ಟ್ರ್ ಮಾಡಲ್ಲ, ಅಂದರೆ ಅಷ್ಟು ಅದರಲ್ಲಿರ್ತಕ್ಕಂಥ ಎಲ್ಲ ಇದನ್ನು ಶುದ್ಧವಾಗಿ ನೀಡಿ ಮರುದಿನಕ್ಕೆ, ಅಂದರೆ ಒಂದು 24 ತಾಸು ಆದ ನಂತರ ಅಥವಾ ಮೋರ್ ದೆನ್ 12 ಅವರ್ಸ್ ಆಯಿತು ಅಂದರೆ ಆ ನೀರು ತುಂಬ ಶುದ್ಧಿಯಾಗಿಬಿಟ್ಟಿರುತ್ತೆ. ಸೊ ಇದರಿಂದ ಆ ನೀರು ತುಂಬ ಯೋಗವಾಗಿರುತ್ತೆ ಮತ್ತು ಯೋಗಕರವಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು.
ಇನ್ನು ನಾಲ್ಕನೇದಂದರೆ, ಪ್ರತಿದಿನ ಸಾಧ್ಯವಾದಷ್ಟು ಪ್ರತಿದಿನ ನೀವು ಆ ಒಂದು ಪೂಜಾ ಕೋಣೆಯಲ್ಲೇ ಕುಳಿತುಕೊಂಡು ಓಂಕಾರಗಳನ್ನು ಹೇಳಿ ಅಂತಲೂ ಹೇಳಿದ್ದೀವಿ. ಅದೇ ರೀತಿ ಅದರ ಜೊತೆಗೆ ಈ ಓಂಕಾರದ ಜೊತೆಗೆ ಗಾಯತ್ರಿ ಮಂತ್ರವನ್ನು ಹೇಳಿ. ಓಂಕಾರ ಆದ ತಕ್ಷಣ ಗಾಯತ್ರಿ, ಈ ಗಾಯತ್ರಿ ಮಂತ್ರ ಹೇಳೋದ್ರಿಂದ ಏನಾಗುತ್ತಂದರೆ ಆ ಇಡೀ ನಿಮ್ಮ ಒಂದು ಪೂಜಾ ಕೋಣೆ ಏನಿದೆಯೋ ಅಲ್ಲಿ ತುಂಬ ಧನಾತ್ಮಕ ಒಂದಿಷ್ಟು ವಿಚಾರಗಳು, ಅಂಶಗಳು ಉತ್ಪತ್ತಿಯಾಗುತ್ತೆ. ಹಾಗೂ ನೀವು ಕೂಡ ತುಂಬ ಸಾತ್ವಿಕ ರೀತಿಯಲ್ಲಿ ನಿಮ್ಮ ಮುಖದ ಚೆಹರೆ ಬದಲಾವಣೆ ಆಗುತ್ತೆ ಅಂತಲೂ ಹೇಳ್ಬೋದು. ಈ ಓಂಕಾರ ಮತ್ತು ಗಾಯತ್ರಿ ಮಂತ್ರವನ್ನು ಹೇಳೋದ್ರಿಂದ ನಾವು ಕೂಡ ಆ್ಯಕ್ಟಿವ್ ಆಗ್ತೀವಿ. ಹಾಗೂ ಸುತ್ತಮುತ್ತಲಿನ ಪರಿಸರ, ಅಂದರೆ ಆ ಒಂದು ಕೂತಿರತಕ್ಕಂತಹ ಸ್ಥಳದ ವಾತಾವರಣವು ಕೂಡ ಯಾವಾಗಲೂ ಒಂಥರ ಏನೋ ಶಕ್ತಿ ಇರುವಂತೆ ನಿಮಗೆ ಗೋಚರ ಆಗ್ತಾ ಇರುತ್ತೆ. ಸೊ ಇದಿಷ್ಟು. ಇನ್ನು ಆರನೇ ವಿಷಯಕ್ಕೆ ಬರೋದಾದರೆ, ಆರನೇ ಪಾಯಿಂಟ್, ಸದಾ ದೇವರ ಕೋಣೆ ಆದಷ್ಟು ಶುದ್ಧವಾಗಿ ಕ್ಲೀನಾಗಿರುವಂಗೆ ನೋಡ್ಕೊಳ್ಳಿ. ಅದೇನೇ ಎಣ್ಣೆ ಚೆಲ್ಲಿರ್ಬೋದು, ಅಗರಬತ್ತಿಯ ಒಂದಿಷ್ಟು ಪೌಡ್ರ್ ಬಿದ್ದಿರ್ಬೋದು, ಅಥವಾ ಬತ್ತಿ ಹಚ್ಚಿರ್ತೀರ, ಅದನ್ನು ಮ್ಯಾಚ್ ಬಾಕ್ಸದ್ದು ಕಡ್ಡಿಗಳು ಅಲ್ಲೇ ಬಿಟ್ಟಿರ್ತೀರ, ಅಥವಾ ಗೆಜ್ಜೆ ವಸ್ತು ಎಸೆದಿರ್ತೀರ, ಹಾಗೆ ಬಿಟ್ಟಿರ್ತೀರ, ಹೂವನ್ನು ಕೆಲವೊಂದು ಕೆಳಗಡೆ ಹಾಗೆ ಚಲಾಪಿಲಿ ಚೆಲ್ಲಿ ಬಿಟ್ಟಿರ್ತೀರ. ಸೊ ಹೀಗೆ ಮಾಡಬೇಡಿ ದಯವಿಟ್ಟು. ಸೊ ಅದೇನೇ ಇದೆ ಆಗಿಂದಾಗಲೇ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಿಮ್ಮೆಲ್ಲ ಪೂಜಾ ಕೈಂಕರ್ಯಗಳು ಮುಗಿದ ತಕ್ಷಣವೇ ಅದನ್ನು ಈ ಮಂತ್ರಾಕ್ಷತೆ ಹಾಕಿರ್ತೀರ ದೇವರಿಗೆ, ಎಲ್ಲವೂ ಕೆಳಗಡೆ ಬಿದ್ದುಬಿಟ್ಟಿರುತ್ತೆ. ಸೊ ಅದನ್ನಲ್ಲೇ ನೀವು ಓಡಾಡ್ತಾ ಇರ್ತೀರ. ಸೊ ಅನ್ನಪೂರ್ಣೇಶ್ವರಿಗೆ ಕೋಪ ಬರುತ್ತೆ. ಅಕ್ಕಿ ಎಲ್ಲೇ ಇರಲಿ, ಮಂತ್ರಾಕ್ಷತೆ ಎಲ್ಲೇ ಇರಲಿ, ಒಬ್ಬ ಗುರುಗಳು ಮಂತ್ರಾಕ್ಷತೆ ಕೊಟ್ಟಾಗೂ ಅದರಲ್ಲಿ ತುಂಬ ಪವರ್ ಇರುತ್ತೆ. ಹಾಗೆ ನೀವು ದೇವರಿಗೆ ಸಮರ್ಪಣೆ ಮಾಡಿರ್ತಕ್ಕಂಥ ಅಕ್ಷತೆ, ಮಂತ್ರಾಕ್ಷತೆ ಅದರಲ್ಲೂ ತುಂಬ ಪವರ್ ಇರುತ್ತೆ. ಆ ದೇವರಿಂತ ಬಿದ್ದಿರುತ್ತೆ, ಆಶೀರ್ವಾದ ವಚನ ಅಂತಲೇ ತಿಳ್ಕೊಳ್ಳಿ. ಸೊ ಅದನ್ನು ನಾವು ತುಳಿದಾಗ ಏನಾಗುತ್ತೆ, ಅದು ಪವರ್ ಹೊರಟೋಗ್ಬಿಡುತ್ತೆ ಹಾಗೂ ಅಲ್ಲಿರ್ತಕ್ಕಂಥ ಜಾಗಕ್ಕೆ ಅದು ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಮಂತ್ರಾಕ್ಷತೆ, ಹೂವು, ಅಗರಬತ್ತಿ ಕಡ್ಡಿಗಳು, ಈ ಮ್ಯಾಚ್ ಬಾಕ್ಸ್ ಕಡ್ಡಿಗಳು, ಅಥವಾ ಇನ್ನೊಂದು ಮಗದೊಂದು ಏನಾದರೂ ಕಣ್ಣಿಗೆ, ಅದರಲ್ಲೂ ಕೂದಲು, ಮಹಿಳೆಯರ ಕೂದಲಾಗಿರ್ಬೋದು, ಗಂಡಸರ ಕೂದಲಾಗಿರ್ಬೋದು, ಯಾವುದೇ ಆದರೂ ದೇವರ ಕೋಣೆಯಲ್ಲಿ ಇರದೆ ಹಂಗೆ ನೋಡ್ಕೊಳ್ಳಿ. ಏಕೆಂದರೆ ಇದರಲ್ಲಿ ತುಂಬ ದೋಷ ಇದೆ ಕೂದಲಲ್ಲಿ. ಕೂದಲು ಏನಾದರೂ ಕಾಣಿಸಿದ್ದೇ ಆದಲ್ಲಿ ಆ ಒಂದು ಇಡೀ ವಾತಾವರಣ ಏನಾಗುತ್ತೆ, ನಕಾರಾತ್ಮಕ ಚಿಂತನೆಗಳಿಗೆ ಪ್ರಚೋದನೆ ಕೊಡುತ್ತೆ. ನೀವು ಪೂಜೆ ಮಾಡ್ತಾ ಇದ್ದಾಗ ಇದಕ್ಕಿದ್ದಂಗೆ ಕಿರುಚೋ ಸೌಂಡ್ ಬರ್ಬೋದು, ಅಥವಾ ಭಯಾನಕವಾದ ಒಂದಿಷ್ಟು ಸೌಂಡುಗಳು ನೀವು ಆಲಿಸ್ಬೋದು.
ನೀವು ಮಾಡದೇ ಇದ್ರೂ ಅಕ್ಕಪಕ್ಕ ಎಲ್ಲೋ ಒಂದಿಷ್ಟು ಅದಕ್ಕೆ ಒಂದು ರೂಪ ಕೊಡುವಂಗೆ ಅದು ಕ್ರಿಯೇಟ್ ಮಾಡ್ಕೊಂಡ್ಬಿಡತ್ತೆ. ಈಗ ಹೇಗೆ ದೆವ್ವ ಕಣ್ಣೆದುರಿಗೆ ಕಾಣಿಸ್ದೇ ಇದ್ದರೂ ಅದು ಎಲ್ಲೋ ಕೂತ್ಕೊಂಡು ಸೌಂಡ್ ಮಾಡ್ತಾ ಇರುತ್ತೆ, ಆ ಒಂದು ಸೌಂಡಿಗೆ ನಾವು ಭಯ ಬೀಳ್ತೀವಿ. ಹಾಗೆ ಈ ಕೂದಲು ಕೂಡ ತುಂಬ ನಿಷೇಧಿತವಾದ ಒಂದು ವಸ್ತು ಅಂತಲೇ ಹೇಳ್ಬೋದು, ಅಥವಾ ಏನಂತೀರ, ಬೇರೆ ಬೇರೆ ಅದರದ್ದೇ ಆದಂಥ ಸಿದ್ಧಾಂತ ಇದೆ. ತುಂಬ ಲ್ಯಾಗ್ ಆಗುತ್ತೆ ಅದು ಹೇಳ್ಕೊಂಡು ಹೋದರೆ, ಬೇಡ. ಬಟ್ ಕ್ಲೀನಾಗಿರೋದು ತುಂಬ ಒಳ್ಳೆಯದು. ಕಣ್ಣಿಗೆ ಕಂಡ್ರೆ ಇಮಿಡಿಯೇಟಾಗಿ ತೆಗೆದುಬಿಡಿ, ಯಾವುದೇ ಕೂದಲ ಇರಲಿ. ಅದೇ ರೀತಿಯಾಗಿ ಇನ್ನೊಂದು ಏನು ಮಾಡಬೇಕಂದ್ರೆ, ಈ ಒಂದು ಪೂಜಾ ಕೋಣೆಯಲ್ಲಿ ನೀವು ಒಂದು ವಸ್ತ್ರವನ್ನು ಇಟ್ಕೊಳ್ಳಿ. ಯಾವುದಾದ್ರೂ ವಸ್ತ್ರ, ಒಂದು ದೇವರ ವಸ್ತ್ರ ಆಗಿರ್ಬೋದು, ಅಥವಾ ಈ ಹೋಮಕ್ಕೆ ಟವಲ್ ಅಂತ ಬರುತ್ತೆ, ಆ ಒಂದು ವಸ್ತ್ರ ಆಗಿರ್ಬೋದು. ಅದನ್ನು ಸದಾ ಒಂದು ಭಾಗದಲ್ಲಿ ಇಟ್ಟುಬಿಟ್ಟು ಏನಾದರೂ ಬಿದ್ದರೆ ಇಮಿಡಿಯೇಟ್ಲಿ ಒರೆಸುವ ಹಾಗೆ ಇಟ್ಕೊಳ್ಳಿ. ಮರುದಿನ ಇನ್ನೊಂದು ವಸ್ತ್ರ ತಗೊಳ್ಳಿ, ಈ ವಸ್ತ್ರವನ್ನು ಒಗೆದು ಹಾಕಿ. ಸೊ ಇದರಿಂದ ಏನಾಗುತ್ತೆ ಅಂದರೆ ದೇವರ ಕೋಣೆ ಸದಾ ಒಂದು ಸ್ವಚ್ಛತೆಯಲ್ಲಿ ಕೂಡಿರುತ್ತೆ ಹಾಗೂ ದೇವಾನುದೇವತೆಗಳ ಒಂದು ಆಶೀರ್ವಾದ ನಿಮಗೆ ಸದಾ ಪ್ರಾಪ್ತಿಯಾಗುತ್ತೆ. ಮತ್ತು ಆ ವಾತಾವರಣ ಎಲ್ಲ ಎಷ್ಟೇ ಒಂದು ಶ್ರದ್ಧಾಭಕ್ತಿಯಿಂದ ನೀವು ಮಾಡ್ತೀರೋ ಅಷ್ಟೇ ಶ್ರದ್ಧಾಭಕ್ತಿ ಪೂರ್ವಕವಾಗಿ ದೇವರ ಒಂದು ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪ್ರತಿ ಮಂಗಳವಾರ, ಶುಕ್ರವಾರ ಹಾಗೂ ನಿಮ್ಮ ಒಂದು ದೇವರ ಒಂದು ವಾರಗಳಲ್ಲಿ ಆದಷ್ಟು ಹಣ್ಣುಗಳ ನೈವೇದ್ಯವನ್ನು ತೋರಿಸಿ, ತುಳಸಿಯನ್ನು ನಿತ್ಯ ಸಮರ್ಪಣೆ ಮಾಡಿ. ತುಳಸಿ ಹೊರಗಡೆ ತರಬೇಕು ಅಂತಿಲ್ಲ, ನಿಮ್ಮ ಮನೆಯಲ್ಲೇ ಬೆಳೆದಿರ್ತಕ್ಕಂತಹ ತುಳಸಿಯ ದಳಗಳನ್ನು ಬಿಡಿಸಿ ದೇವರಿಗೆ ಸಮರ್ಪಣೆ ಮಾಡಿ. ಹಾಗೂ ತುಳಸಿಯ ಒಂದು ಸಸಿಯನ್ನು ಆದಷ್ಟು ಮನೆಯಲ್ಲಿ ಜಾಸ್ತಿ ಬೆಳೆಯಲು ಪ್ರಾರಂಭಿಸಿ. ಸೊ ಇದರಿಂದ ದೇವರಿಗೆ ತುಂಬ ಸಂತೋಷ ಆಗುತ್ತೆ. ಎಲ್ಲಿ ತುಳಸಿ ವನ ಇರುತ್ತೋ ಅಲ್ಲಿ ದೇವಾಲಯ ನಿರ್ಮಾಣವಾದಂತಹ ಹಾಗೂ ದೇವಾಲಯದಲ್ಲಿ ಸಿಗುವಂತಹ ಒಂದಿಷ್ಟು ಫಲಗಳು ನಿಮ್ಮ ಮನೆಗಳಿಗೆ ಸಿಗುತ್ತೆ ಹಾಗೂ ನಿಮ್ಮ ಕುಟುಂಬ ಸದಸ್ಯರಿಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಈ ದಿನದಲ್ಲಿ ತಿಳಿಯುವಂತಹ ಒಂದಿಷ್ಟು ವಿಷಯಗಳು. ಏಕೆಂದರೆ ಇದು ವಾಸ್ತು ಪ್ರಕಾರ ಹೇಳ್ತಾ ಹೋದರೆ ನಿಮಗೆ ತುಂಬ ಕನ್ಫ್ಯೂಸ್ ಆಗುತ್ತೆ ಒಂದು. ಎರಡನೇದು, ಯಾವುದು ಮಾಡಬೇಕು ಯಾವುದು ಮಾಡಬಾರ್ದು ಎಂಬುದು ಕೂಡ ನಿಮ್ಮಲ್ಲಿ ದ್ವಂದ್ವ <laughs> ವಿಚಾರಗಳು ಬರುವಂಥದ್ದಾಗಿರುತ್ತೆ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟು ಕಟ್ ಆಫ್ ಮಾಡಿ ನಿಮಗೆ ತಿಳಿಸಲು ಪ್ರಯತ್ನ ಮಾಡ್ತಾ ಇದ್ದೀವಿ. ಇವತ್ತು ನಾನು ಒಂದು 10 ನಿಮಿಷದಲ್ಲಿ ಮುಗಿಸ್ಕೊಳ್ಳೋಣ ಅಂತಲೇ ಬಂದಿದ್ದೆ, ಬಟ್ ಆದರೂ ಈಗ 15 ನಿಮಿಷಗಳ ಮೇಲೆ ಆಗ್ತಾಯಿದೆ. ಸೊ 2 ನಿಮಿಷ ನಮ್ಮ ವೈಯಕ್ತಿಕ ಅಂತ ತೆಗೆದ್ರೂ 13 ನಿಮಿಷ ಆಗಿದೆ, ಅದರ ಮೇಲೆ ಹೋಗ್ತಾ ಇದೆ. ಸೊ ಇನ್ನೊಂದು ಭಾಗ ಮಾಡಬೇಕಾಗತ್ತೆ, ಇನ್ನೊಂದಿಷ್ಟು ವಿಚಾರಗಳಿದೆ.
ಸೊ ಆ ವಿಚಾರಗಳನ್ನು ಮುಂದಿನ ಒಂದಿಷ್ಟು ದಿನಗಳಲ್ಲಿ ಹಂಚಿಕೊಳ್ಳುತ್ತಾ ಇದ್ದೀವಿ. ಸೊ ಅದೇ ರೀತಿಯಾಗಿ ಮುಂದಿನ ಒಂದು ನಾಳೆ ಅಥವಾ ಇವತ್ತು ಸಾಯಂಕಾಲ ವಾಸ್ತು ಪ್ರಕಾರ ಅಡಿಗೆ ಕೋಣೆ ಹೇಗಿರಬೇಕು ಎಂಬುದನ್ನು ತಿಳಿಸ್ಕೊಡ್ತೇವೆ. ಸೊ ಎಲ್ಲರೂ ನಿರೀಕ್ಷಿಸಿ ಹಾಗೂ ಈ ನಮ್ಮ SSP ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮಗಿಷ್ಟವಾದರೆ ಮಾತ್ರ. ಹಾಗೂ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮುಂದಿನ ಒಂದು ವಿಡಿಯೋ ಮಾಡಬೇಕಾದಾಗ ಅಥವಾ ಮುಂದಿನ ಒಂದು ವಿಷಯ ನಿಮ್ಮ ಹತ್ರ ತಿಳಿಸಬೇಕಾದಾಗ ಈ ಒಂದು ಸಲಹೆ ಸೂಚನೆಗಳು ನಮಗೆ ಅನುಕೂಲವಾಗುತ್ತೆ. ಅಥವಾ ನಾವು ಮಾತನಾಡುವಂಥ ಭಾಷೆ ಅಥವಾ ಶೈಲಿ ನಿಮಗಿಷ್ಟವಾಗಿರೋದಿಲ್ಲ, ಕೆಲವೊಂದು ವರ್ಡ್ಗಳು ನಿಮಗೆ ಅರ್ಥವಾಗಿರೋದಿಲ್ಲ. ಸೊ ಅದು ಏನೇ ಇದ್ರೂ ಅನುಕೂಲನೋ ಅನಾನುಕೂಲನೋ ಯಾವುದಾದ್ರೂ ಸರಿ, ಏಕೆಂದರೆ ಪ್ರತಿಯೊಂದನ್ನು ನಾವು ಅನುಕೂಲನ್ನೇ ಸ್ವೀಕಾರ ಮಾಡಬಾರ್ದು. ಯಾಕೆಂದರೆ ಪ್ರತಿ ಮನುಷ್ಯನೂ ಹೆಜ್ಜೆ ಇಡಬೇಕಾದ್ರೆ ಒಂದಲ್ಲ ಒಂದು ತಪ್ಪು ಇದ್ದೇ ಇರುತ್ತೆ. ನಾವು ಸಾಚ ಹಾಗೆ ಹೀಗೆ ಅಂತ ಎಂಥದ್ದು ಇಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ತಪ್ಪು ಮಾಡೋದು ಸಹಜ. ಸೊ ಆ ತಪ್ಪುಗಳನ್ನು ತಿದ್ದುಕೊಳ್ಳಿಕ್ಕೆ ಒಂದು ಅವಕಾಶ ಅಷ್ಟೇ, ಪ್ಲಾಟ್ಫಾರ್ಮ್ ಅಂತೀವಿ ಅದನ್ನು. ಸೊ ಹಾಗಾಗಿ ನಮ್ಮಲ್ಲಿ ಏನಾದರೂ ನ್ಯೂನ್ಯತೆಗಳು ನಿಮಗೆ ಕಂಡು ಬಂದದ್ದೇ ಆದಲ್ಲಿ, ನಾವು ಹೇಳುವಂಥ ಭಾಷೆ, ನಾವು ಹೇಳುವಂತಹ ಶೈಲಿ, ನಾವು ಬಳಸುವಂಥ ಪದಗಳು ನಿಮಗೆ ಅರ್ಥ ಆಗದೇ ಇದ್ದರೆ ಅಥವಾ ಈ ಒಂದು ಪದಕ್ಕೆ ಅದು ಸರಿ ಹೋಗೋದಿಲ್ಲ, ನಿಮಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ಮತ್ತೆ ಮುಂದಿನ ಒಂದು ವಿಷಯದೊಂದಿಗೆ ಭೇಟಿಯಾಗೋಣ. ಸೊ ಕೊನೆಯದಾಗಿ ಈ ವಾಸ್ತು ಪ್ರಕಾರ ದೇವರ ಕೋಣೆ ಹೇಗಿರಬೇಕೆಂಬುದನ್ನು ಕೊನೆಯ ಸಂಚಿಕೆಯನ್ನು ತಿಳಿಸಿಕೊಡಲಾಗುತ್ತೆ. ತದನಂತರ ವಾಸ್ತು ಪ್ರಕಾರ ಅಡಿಗೆ ಕೋಣೆ ಹೇಗಿರಬೇಕೆಂಬುದನ್ನು ತಿಳಿಸೋಣ. ಸೊ ಎಲ್ಲರಿಗೂ ಶುಭವಾಗಲಿ. ಈ ಒಂದು ಬುಧವಾರ ನಿಮಗೆ ಗಣೇಶ ದೇವರು ಹಾಗೂ ವಿಘ್ನ ನಿವಾರಕ ಆಗಿರತಕ್ಕಂತಹ ವಿನಾಯಕ ಎಲ್ಲರಿಗೂ ಅಷ್ಟ ಐಶ್ವರ್ಯಗಳನ್ನು ಕೊಟ್ಟು ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಎಲ್ಲರಿಗೂ ಶುಭವಾಗಲಿ. ಶುಭಮಸ್ತು, ಶುಭಂ ಭೂಯಾತ್. ಸರ್ವೇ ಜನಃ ಸುಖಿನೋ ಭವಂತು.